ಟೈಮ್ ನಾವು ಪಾರ್ಟಿಸಿಪೇಟ್ ಮಾಡಿದಾಗ ಅಲ್ಲಿ ಫೋರ್ತ್ ಪ್ಲೇಸ್ ಬಂತು ನಮ್ಮ ಮುದ್ದೇನಹಳ್ಳಿ ಜಿಲ್ಲೆಗೆ. ಸೊ ಥರ್ಡ್ ತ್ರೀ ಟೈಮ್ಸ್ ಗೆದ್ವಿ, ಲಾಸ್ಟ್ ಟೈಮ್ ಸೋತ್ವಿ, ಬಟ್ ಫೋರ್ತ್ ಪ್ಲೇಸ್ ಬಂತು. ಆ, ಮತ್ತೆ ನೆಕ್ಸ್ಟು ಈಶಾ ಫೌಂಡೇಶನ್ ಅರೇಂಜ್ ಮಾಡಿದ್ರು, ಆವಾಗ ನಾವು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಫಸ್ಟ್ ಸೆಕೆಂಡ್ ಮಾತ್ರ ಅವೈಲೇಬಲ್ ಇದೆ ಅಂತ ಹೇಳಿದ್ರು. ಇಲ್ಲಿ ಮಾತ್ರ ಗ್ರಾಮೋತ್ಸವದಲ್ಲಿ ಫೋರ್ತ್ ಪ್ಲೇಸ್ ಬಂದಿದೆ. ತುಂಬ ಚೆನ್ನಾಗಿತ್ತು. ಮತ್ತು ಮಹಿಳೆಯರು ಮನೆಯಲ್ಲಿ ಮಾತ್ರ ಸೀಮಿತ ಅಂತ, ಮನೆ ಕೆಲಸಕ್ಕೆ ಅಂತಲ್ಲ, ಆಚೆ ಕಡೆ ಬಂದು ಯಾವ ಥರ ಆಟ ಆಡಿದ್ರೆ ಅವ್ರ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿದ್ರು. ಚೆನ್ನಾಗಿತ್ತು. ಆ, ಈಶಾ ಫೌಂಡೇಶನ್ ಅವರ ಕಡೆಯಿಂದ ಈ ಥರ ಗ್ರಾಮೋತ್ಸವ ಮಾಡೋದು ನಮಗೂ ತುಂಬ ಇಷ್ಟ ಆಯಿತು. ಮತ್ತು ಮಕ್ಕಳಿಗೆ ಸಹ, ಚಿಕ್ಕ ಮಕ್ಕಳಿಂದ ಎಲ್ಲರಿಗೂ ಮ್ಯೂಸಿಕಲ್ ಚೇರ್ಸ್ ಆಡ್ಸಿದ್ರು. ಅದರಲ್ಲೂ ಅಷ್ಟೇ, ನಮ್ಮ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿನೇ ಫಸ್ಟ್ ಬಂತು. ನಮ್ಗೆ ಅದೊಂದು ಖುಷಿ.
ಅಲ್ಲ, ನೀವು ಇಂಡಿವಿಜುವಲ್
ಮತ್ತು ಮ್ಯೂಸಿಕಲ್ ಚೇರು ಇಂಡಿವಿಜುವಲ್.
ಪಂಚಾಯತ್.
ಹಾಂ, ಪಂಚಾಯತ್ ಎಲ್ಲ ಅಲ್ಲಿ ಬಂದಿದ್ದಾರಲ್ಲ, ಎಲ್ಲರೂ ಸಹ ಪಾರ್ಟಿಸಿಪೇಟ್ ಮಾಡ್ಬೋದು ಮ್ಯೂಸಿಕಲ್ ಚೇರಲ್ಲಿ. ಅದರಲ್ಲಿ ಇಂಡಿವಿಜುವಲ್ಲೇ ಪ್ರೈಸಸ್ ಇದೆ.
ಈಗ ಮಹಿಳಾ.
ಎರಡು ಸಾವಿರದ ಇಪ್ಪತ್ತೈದು ಚಿಕ್ಕಬಳ್ಳಾಪುರಕ್ಕೆ ಬಂದಿದೆ. ಇದು ಮೂರನೇ ಬಾರಿ ಆ, ಇದ್ದೀನಿ. ಇದನ್ನೇ ಮೂರನೇ ವರ್ಷ ನಡೆಯುತ್ತಿದೆ. ಆ, ಇದು ಈ ಬಾರಿ ಆರು ರಾಜ್ಯಗಳಲ್ಲಿ ನಡೆಯುತ್ತೆ. ಈ ಸತಿ ಆ, ಒರಿಸ್ಸಾ ಅನ್ನೋ ರಾಜ್ಯ ಆ್ಯಡ್ ಮಾಡಿದ್ದಾರೆ. ಇದರಲ್ಲಿ ಥ್ರೋಬಾಲ್ ಮತ್ತು ವಾಲಿಬಾಲ್ ಇರುತ್ತೆ. ಥ್ರೋಬಾಲ್ ಮಹಿಳೆಯರಿಗಿರುತ್ತೆ, ವಾಲಿಬಾಲ್ ಪುರುಷರಿಗಿರುತ್ತೆ. ಇಲ್ಲಿ ರೂಲ್ಸ್ ಎಲ್ಲ ತುಂಬ ಸಿಂಪಲ್ಲು. ಹದಿಮೂರು ವರ್ಷದ ಮೇಲಿರಬೇಕು ಥ್ರೋಬಾಲ್ ಆಡೋದಕ್ಕೆ. ವಾಲಿಬಾಲ್ ಆಡೋದಕ್ಕೆ ಹದಿನಾಲ್ಕು ವರ್ಷ ಮೇಲಿರಬೇಕು. ಮತ್ತು ತಂಡದವರು ಎಲ್ಲರೂ ಒಂದೇ ಗ್ರಾಮ ಪಂಚಾಯತಿಗೆ ಸೇರಿರಬೇಕು. ಇಷ್ಟಿದ್ರೆ ಅವರು ಈ ಇದರಲ್ಲಿ ಭಾಗವಹಿಸ್ಬೋದು. ಇದು ಎಂಟ್ರಿ ಫೀ ಎಲ್ಲ ಏನೂ ಇಲ್ಲ. ಈಗಾಗಲೇ ಇದರಲ್ಲಿ ಅರವತ್ತಕ್ಕಿಂತ ಹೆಚ್ಚು ವಾಲಿಬಾಲ್ ತಂಡಗಳು ರಿಜಿಸ್ಟರ್ ಆಗಿದೆ. ಥ್ರೋಬಾಲ್ ಅರೌಂಡ್ ಹದಿನೈದು ಆಗಿದೆ ಆಗಲೇ. ಇದ್ರದ್ದು ಮೇಯ್ನ್ ನಮ್ಮ ಉದ್ದೇಶ ಏನು ಅಂದರೆ, ಎಲ್ಲ ಹಳ್ಳಿ ಗ್ರಾಮ ಜನತೆ ಆಚೆ ಬಂದು ಅವ್ರ ಮನೆಗಳಿಂದ ಇದು ಒಂದು ಆಟದನ ಒಂದು ಅವರ ಕಲ್ಚರಲ್ಲಿ ಇದನ್ನ ಹಾಕೊಳ್ಳಿ ಅಂತ. ಯಾಕಂದರೆ ಈಗಿನ ದಿನದಲ್ಲಿ ಎಲ್ಲ ಟೆಕ್ನಾಲಜಿ ಜಾಸ್ತಿ ಆಗಿಬಿಟ್ಟು ಎಲ್ಲ ಮೊಬೈಲು ಅದು ಇದರಲ್ಲೇ ಇರ್ತಾರೆ. ಅದರಿಂದ ಆಟವನ್ನು ಆಡಿ ಅವರ ಆರೋಗ್ಯನೆಲ್ಲ ಸರಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಉತ್ಸವ ಥರ ನಡೆಸ್ತಾ ಇದ್ದೀವಿ. ಕೂಡ ಕ್ರೀಡಾಕೂಟ ಅಲ್ಲ, ಒಂದು ಗ್ರಾಮ ಉತ್ಸವ ಥರ ಇದನ್ನ ನಡೆಸ್ತಾ ಇದ್ದೀವಿ. ಇದರಲ್ಲಿ ಗೆದ್ದವರು, ಮೊದಲನೇ ಮತ್ತು ಎರಡನೇ ಸ್ಥಾನ ಯಾರು ಬರುತ್ತೋ ಅವರು ಇನ್ನೊಂದು ರೌಂಡ್ಗೆ ಹೋಗ್ತಾರೆ, ನೆಕ್ಸ್ಟ್ ಸ್ಟೇಜ್ಗೆ. ಅದನ್ನು ಡಿವಿಷನಲ್ ಅಂತ ಕರಿತೀವಿ, ಇದನ್ನು ಕ್ಲಸ್ಟರ್ ಅಂತ ಕರಿತಾ ಇದ್ದೀವಿ. ಇದು ಫಸ್ಟ್ ಸ್ಟೇಜು. ಎರಡನೇ ಸ್ಟೇಜಲ್ಲಿ ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಡಿಸ್ಟ್ರಿಕ್ಟಿಂದನೂ ಜಿಲ್ಲೆಗಳಿಂದನೂ ಯಾರ್ಯಾರು ಗೆದ್ದಿದ್ದಾರೋ ಅವರೆಲ್ಲರೂ ಬರ್ತಾರೆ. ಅವರೆಲ್ಲರೂ ಸೇರಿ ಈ ಬಾರಿ ಸನ್ನಿಧಿಯಲ್ಲಿ ಸೆಪ್ಟೆಂಬರ್ ಏಳಕ್ಕೆ ನಡೆಯುತ್ತೆ. ಕ್ಲಸ್ಟರ್ದು ಮೊದಲನೇ ಹಂತ ಸಿಪೆಟ್ ಕಾಲೇಜ್ ಅಗಲ್ಗುರ್ಕಿ ಆ ಗ್ರೌಂಡ್ಸಲ್ಲಿ ನಡೆಯುತ್ತೆ. ಅದು ಈ ಶನಿವಾರ ಇಪ್ಪತ್ತ್ಮೂರು ಮತ್ತು ಭಾನುವಾರ ಇಪ್ಪತ್ನಾಲ್ಕಕ್ಕೆ ನಡೆಯುತ್ತೆ. ಇಪ್ಪತ್ತ್ಮೂರು ವಾಲಿಬಾಲ್ ನಡೆಸ್ತೀವಿ, ಇಪ್ಪತ್ನಾಲ್ಕಕ್ಕೆ ಥ್ರೋಬಾಲ್ ಮತ್ತು ವಾಲಿಬಾಲ್ ಉಳಿದ ಪಂದ್ಯಗಳನ್ನು ನಡೆಸ್ತೇವೆ.
ಬರೀ ಥ್ರೋಬಾಲ್, ವಾಲಿಬಾಲ್ ಜೊತೆಗೆ ನಾವು ಸ್ವಲ್ಪ ಫನ್ ಗೇಮ್ಸ್ ಅಂತಲೂ ಇಟ್ಕೊಂಡಿದ್ದೀವಿ. ಅದು ಯಾರು ಬೇಕಾದರೂ ಈ ತಂಡಗಳ ಜೊತೆ ಎಲ್ಲ ಬರ್ತಾರಲ್ಲ, ಅವರ ಪರಿವಾರದವರು, ಅವರು ಕೂಡ ಭಾಗವಹಿಸ್ಬೋದು ಈ ಫನ್ ಗೇಮ್ಸಲ್ಲೆಲ್ಲ. ಮಕ್ಕಳು ಕೂಡ ಇರುತ್ತೆ. ಇದೆಲ್ಲರೂ ಪಾಲ್ಗೊಂಡು ಒಂದು ಉತ್ಸವ ಥರ ಇದನ್ನು ಮುಗಿಸ್ಲಿ ಅಂತ ನಮ್ಮ ಉದ್ದೇಶ. ಎಲ್ಲದಕ್ಕೂ ನೀವು ಕೂಡ ಬಂದು ಸಹಕರಿಸಿ ನಿಮ್ಮ ತಂಡಗಳನ್ನು ಎನ್ಕರೇಜ್ ಮಾಡಬೇಕು ಅನ್ನೋಂಥ ನಮ್ಮದು ಒಂದು ವಿನಂತಿ.
ಎಲ್ಲ ಗ್ರಾಮದವರು, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿರೋರು ಎಲ್ಲರೂ ಬಂದು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ. ಸೊ ನಮ್ಮ ಗ್ರಾಮ, ಸೊ ಮೀಡಿಯಾ ಮಿತ್ರರು ನೀವು ಅದಕ್ಕೆ ಹೆಲ್ಪ್ ಮಾಡಿ, ಸೊ ನೀವು ಎನ್ಕರೇಜ್ ಮಾಡಿ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ. ಸೊ ನಿಮ್ಮ ಒಂದು ಆರ್ಟಿಕಲಿಂದ ಆಗಲಿ, ನಿಮ್ಮ ನ್ಯೂಸಿಂದ ಆಗಲಿ ಇನ್ಸ್ಪೈರ್ ಆಗಿ ಮತ್ತಷ್ಟು ತಂಡಗಳು ಬಂದು ಮಾಡಿದ್ರೆ ತುಂಬ ಚೆನ್ನಾಗಿ.
ರಿಜಿಸ್ಟ್ರೇಷನ್ನು ಅರವತ್ತಕ್ಕಿಂತ ಹೆಚ್ಚೋಗಿದೆ ವಾಲಿಬಾಲು. ಥ್ರೋಬಾಲು ಒಂದು ಹದಿನೈದು ಆಗಿದೆ. ಇದು ಯಾರು ಪ್ರೊಫೆಷ್ನಲ್ ಮತ್ತು ಟೌನು ಸಿಟಿ ಅವ್ರನ್ನ ಯಾರು ಅಲೋ ಮಾಡೋದಿಲ್ಲ. ಗ್ರಾಮ ಪಂಚಾಯತಿಗೆ ಸೇರಿರಬೇಕು. ಅವ್ರ ಆಧಾರ್ನೆಲ್ಲ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಅದೇ ಗ್ರಾಮ ಪಂಚಾಯತಿ ಇರಬೇಕು ಇಡೀ ತಂಡ, ಅವ್ರನ್ನ ಮಾತ್ರ ಅಲೋ ಮಾಡ್ತೀವಿ. ಯಾರು ನ್ಯಾಷನಲ್ ಆಡಿದ್ದಾರೆ, ಇಂಟರ್ನ್ಯಾಷನಲ್ ಆಡಿದ್ದಾರೆ, ಕ್ಲಬ್ಬು ಆ ಥರ ಈ ಥರ ಇರೋರಿಗೆಲ್ಲ ಯಾರಿಗೂ ಅವಕಾಶ ಇಲ್ಲ.
ಚಿಕ್ಕಬಳ್ಳಾಪುರ ತಾಲೂಕಿಗೆ ಮಾತ್ರ ಸೀಮಿತ.
ಇಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆ,
ಜಿಲ್ಲೆ.
ಬೇರೆ ಜಿಲ್ಲೆಗಳಿಗೆ ಅವಕಾಶ ಇಲ್ಲ.
ಬೇರೆ ಜಿಲ್ಲೆ
ಈ ಈ ಕ್ಲಸ್ಟರಲ್ಲಿ ಅವಕಾಶ ಇಲ್ಲ. ಆ ಕ್ಲಸ್ಟರಲ್ಲಿ ಎಲ್ಲಿ ಮಾಡ್ತಾರೋ ಅಲ್ಲಿ ಅವಕಾಶ.
ಅಲ್ಲ.
ಎಷ್ಟು ಜಿಲ್ಲೆಗಳಲ್ಲಿ ನಡೀತಿದೆ
ಇದು ಹದಿನೆಂಟು ಜಿಲ್ಲೆಯಲ್ಲಿ ನಡೀತಾ ಇದೆ ಈ ಬಾರಿ ರಾಜ್ಯದಲ್ಲಿ.
ರಾಜ್ಯದಲ್ಲಿ?
ನಮ್ಮ ರಾಜ್ಯದಲ್ಲಿ ಹದಿನೆಂಟು ಜಿಲ್ಲೆಯಲ್ಲಿ ನಡೀತಾ ಇದೆ. ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ. ಫಸ್ಟ್ ಪ್ರೈಸ್ ಹತ್ತು ಸಾವಿರ, ಏಳು ಸಾವಿರ, ಐದು ಸಾವಿರ ಮತ್ತು ಮೂರು ಸಾವಿರ.
ಸರ್, ಅದು ಫೈನಲ್.
ಅದು ಫಸ್ಟ್ ರೌಂಡಲ್ಲಿ ಈ ಅಮೌಂಟ್ ಕೊಡ್ತೀವಿ ಸರ್.
ಕ್ಲಸ್ಟರ್ ಮಟ್ಟದ ಅವ್ರು ಹೇಳ್ತಾ ಇರೋದು ಫೈನಲ್ ಆಯ್ತದೆ.
ಮೂರನೇ ರೌಂಡಲ್ಲಿ ಗೆದ್ರೆ ಐದು ಲಕ್ಷ. ಇದು ನ್ಯಾಷನಲ್ ಲೆವೆಲ್ ನಡೆಯುತ್ತೆ. ಅದ್ರಲ್ಲಿ ಗೆದ್ರೆ ಹನ್ನೆರಡು ಸಾವಿರ ಇರುತ್ತೆ ಸರ್.
ಡಿವಿಷನಲ್ ಲೆವೆಲ್ ಅಲ್ಲಿ ಎಷ್ಟಿದೆ ಸರ್ ಪ್ರೈಸ್?
ಹನ್ನೆರಡು ಸಾವಿರ.
ಹನ್ನೆರಡು.
ಹಾಂ, ಕರ್ನಾಟಕದಲ್ಲೇ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿತ್ತು. First Chikkamagaluru, second Udupi, third Devanahalli, Bengaluru rural ಅವರು ಮೂರೂ ವಾಲಿಬಾಲಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಕರ್ನಾಟಕದವರು ಗೆದ್ದರು. ಬಾಲ್ ಬೇಕಾದರೆ ಆಡೋದಕ್ಕೆ ಪ್ರಾಕ್ಟೀಸ್ಗೆ ಅದು ಕೊಡ್ತೀವಿ. ಅವರು ಪ್ರಾಕ್ಟೀಸ್ ಮಾಡೋಕ್ಕೆ ಬರಲ್ಲ ಅಂದರೆ ನಾವು ಹೋಗಿ ಅವ್ರಿಗೆ ಹೇಳ್ಕೊಡ್ತೀವಿ. ಕೋರ್ಟೆಲ್ಲ ಹಾಕ್ತೀವಿ, ಕಂಬಗಳನ್ನೆಲ್ಲ ನೆಡೆಸ್ತೀವಿ. ಅವ್ರ ಹತ್ರ ಏನಿದೆಯೋ ಅದು. ಅವ್ರ ಹತ್ರ ಇಲ್ಲದೇ ಇದ್ರೆ ನಾವು ನೆಟ್ ಕೊಡ್ತೀವಿ ಮತ್ತು ಬಾಲ್ ಕೊಡ್ತೀವಿ. ಆಮೇಲೆ ಅವ್ರಿಗೆ ಹೇಳ್ಕೊಡ್ತೀವಿ, ರೂಲ್ಸ್ ಎಲ್ಲ ಹೇಳ್ಕೊಟ್ಟು ಸ್ವಲ್ಪ ಟ್ರೈನಿಂಗ್ ಮಾಡ್ಬಿಟ್ಟು ಬರ್ತೀವಿ. ಅದರಿಂದ ಅವರು ಸ್ವಲ್ಪ ಆಡ್ಬಿಟ್ಟು ಕಲ್ತ್ಕೊಂಡ್ರೆ, ದಿನ ಸಾಯಂಕಾಲ ಆಡೋಕ್ಕೆ ಹೇಳ್ತೀವಿ ಎಲ್ಲರಿಗೂ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಮನೆಯಿಂದ ಆಚೆ ಬಂದು ಆಡಿ ಅಂತ. ಯಾಕಂದರೆ ತುಂಬ ಜನ ಮನೇಲೇ ಇದ್ಕೊಂಡು ಟಿ ವಿ ನೋಡ್ಕೊಂಡೇ ಇದ್ಬಿಡ್ತಾರೆ ಅಥವಾ ಫೋನ್ ನೋಡ್ಕೊಂಡು ಇದ್ಬಿಡ್ತಾರೆ. ಆಚೆ ಬಂದು ಆಡಲಿ ಅಂತ ನಮ್ಮದು ಒಂದು ಉದ್ದೇಶ.
ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ.
ಮಧ್ಯಾಹ್ನ ಲಂಚ್ ಇರುತ್ತೆ. ಬೆಳಿಗ್ಗೆ ಏನಾದ್ರು ತುಂಬ ಬೇಗ ಬಂದರೆ ಅವ್ರಿಗೆ ಬ್ರೇಕ್ಫಾಸ್ಟ್ನ ಅರೇಂಜ್ ಮಾಡ್ತೀವಿ.
ಈಗ ಈಶಾ
ಏನು ಯಾರ ಹತ್ರನೂ ಚಾರ್ಜ್ ಮಾಡ್ತಿಲ್ಲ. ಸೊ ಎಂಟ್ರಿ ಫೀ ಇದ್ದಾಗ ನಾವು ಕಮರ್ಷಿಯಲ್ ಆಸ್ಪೆಕ್ಟ್ ಬರುತ್ತೆ ಇದು.
ಸರ್, ನಮ್ಮಿದ್ರಲ್ಲಿ ಸದ್ಗುರು ಏನು ಹೇಳ್ತಾರೆ ಅಂತಂದರೆ, ಆಟ ಆಡೋದು ಒಂದು ಧ್ಯಾನ ಥರ ಅಂತ ನಾವು ನೋಡೋದು. ಸೊ ಹಳ್ಳಿ ಕಡೆ ಎಲ್ಲ ಪಾಪ ಮಕ್ಕಳೆಲ್ಲ ಬೇರೆ ಬೇರೆ ಚಟ ಎಲ್ಲ ಮಾಡ್ತಾ ಇದ್ದಾರಲ್ವ, ಅಟ್ಲೀಸ್ಟ್ ಆಟ ಆಡಿಕೊಂಡು ಅವರು ಆ ಥರ ಧ್ಯಾನ ಕಡೆ ಫೋಕಸ್ ಇರ್ಬೋದು ಅಂತ ಆ ಥರ ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ನಮ್ಮದು ಬರೀ ಧ್ಯಾನ ಅಂತಲ್ಲ, ಬೇರೆ ಬೇರೆ ಪ್ರಾಜೆಕ್ಟ್ಸ್ ಇದೆ, ನೀವು ನೋಡಿರ್ಬೋದು. Project for rural development, save soil, ಮತ್ತು ಕಾವೇರಿ ಕಾಲಿಂಗು, ಏನೇನೋ ಪ್ರಾಜೆಕ್ಟ್ಸು ನಾವು ಮಾಡ್ತಾ ಇದ್ದೀವಿ. ಸೊ ಇದು ಬಂದು ಔಟ್ರೀಚ್ ಪ್ರಾಜೆಕ್ಟ್ ಜೊತೆ ಇದು ಜಾಯ್ನ್ ಆಗಿರೋದು ಗ್ರಾಮೋತ್ಸವ ಅನ್ನೋದು.
ಸರ್, ನೀವು ಜನರಲಿ ಇನ್ನೊಂದು ಅಕ್ಕ ಹೇಳಿದ್ರ ಜೊತೆ ಇನ್ನೊಂದು ಪಾಯಿಂಟ್ ಆ್ಯಡ್ ಮಾಡಕ್ಕೆ, ಸೊ ಯಾವುದೇ ಆಗಲಿ ಒಂದು ಆಟ ದೈಹಿಕವಾಗಿ ನಾವು ಆಕ್ಟಿವ್ ಇದ್ದರೆ ಆಟೋಮೆಟಿಕ್ ಆಗಿ ನಮ್ಮಲ್ಲಿರೋ ನಾರ್ಮಲ್ ಲೇಸಿನೆಸ್ ಎಲ್ಲ ಹೋಗುತ್ತೆ. So it will only improve over a period of time. So ಈಗ ಅವ್ರು ದುಡ್ಡು ಅಂತ ನೀವು ತಂದ್ರಲ್ಲ, ಮೇ ಬಿ ಈಗ ಇರೋದ್ರಲ್ಲ ಈಗ ಅದ್ರ ರೀತಿಗೆ ಅವ್ರು ಜಾಯಿನ್ ಆಗ್ಬೋದು. ಬಟ್ ಅದರಲ್ಲಿ ಆಗೋ ಅನುಭವ, ಅವ್ರಿಗೆ ಆಗೋ ದೈಹಿಕ ಎಕ್ಸ್ಪೀರಿಯನ್ಸ್ ಇಂದ they will continue doing that. That is a final intention.
ನಾವು ಮೈಲಪ್ಪನಹಳ್ಳಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ, ನಾವು ಶ್ರೀಶಕ್ತಿ ಸಂಘದ ಜಿ ಪಿ ಎಲ್ ಎಫ್ ಅಧ್ಯಕ್ಷರು. ನಮ್ಗೆ ಇದ್ರ ಬಗ್ಗೆ ಈಶಾ ಫೌಂಡೇಶನ್ ಅವರು ವರ್ಷದ ನಾವು ಆಗಿದ್ದೇನೆಂದರೆ ಜಿ ಪಿ ಎಲ್ ಎಫ್ ಅಲ್ಲಿ ಒಂದೂವರೆ ವರ್ಷ ಆಯಿತು ನಾವು ಅಧ್ಯಕ್ಷರಾಗಿ. ಬರೀ ನಾವು ಸಂಘ ದುಡ್ಡು ಕಟ್ಟೋದು, ಬರೀ ಮನೆಗೆ ಬರೋದು, ಇದೇ ಚ ಇದು ಮಾಡ್ಕೊಂಡಿದ್ವಿ. ಇವ್ರು ಬಂದಮೇಲೆ ಒಂದು ಮಹಿಳಾ ಶ್ರೀಶಕ್ತಿ ಸಂಘ ಅಂತ ಬರೀ ಇದೇ ಮಾಡ್ಕೋಬೇಡ್ರಿ, ಒಂದು ಆಟ ಪಾಠದಲ್ಲೂ ನೀವು ಭಾಗವಹಿಸಬೇಕು ಅಂತ ಅವ್ರು ಕೇಳಿದ್ರು. ಸರಿ ಆಯ್ತು ಮೇಡಮ್, ನಾವು ಕೇಳ್ತೀವಿ, ಎಲ್ಲ ಮಾತಾಡ್ತೀವಿ ಅಂತೇಳಿ ಈಗ ನಮ್ಮೂರಲ್ಲಿ ಒಂದು ಬ್ಯಾಚ್ ಮಾಡ್ಕೊಂಡಿದ್ದೀವಿ ಥ್ರೋಬಾಲ್ ಒಕ್ಕೂಟದಿಂದ. ಮೈಲಪ್ಪನಹಳ್ಳಿ, ಮುದ್ದೇನಹಳ್ಳಿ, ಕಳವಾರ ಇದೆಲ್ಲ ಸೇರಿ ಒಂದು ಗ್ರೂಪ್ ಮಾಡಿಕೊಂಡು ಹೋದ ಸರಿ ನಾವೆಲ್ಲ ಅದರಲ್ಲಿ ಭಾಗವಹಿಸಿದ್ವಿ. ಫಸ್ಟ್ ಟೈಮ್ ಗೆದ್ವಿ, ಸೆಕೆಂಡ್ ಟೈಮ್ ಸೋತ್ವಿ, ತರ್ಡ್ ಟೈಮ್ ಗೆದ್ವಿ. ಅದಾಯಿತು. ತಿರುಗಿ ಮ್ಯೂಸಿಕಲ್ ಚೇರು ಅಂತ ಬಂತು, ಅದರಲ್ಲಿ ನಾವು ಫಸ್ಟ್ ಪ್ರೈಸ್ ಗೆದ್ವಿ. ಏನಂದರೆ ಬರೀ ನಮಗೆ ರೈತರು ಅಂತ ಬರೀ ತೋಟ ಕೃಷಿ ಇದೆ ನೋಡ್ಕೊಂಡಿದ್ರೆ ಮನಸ್ಸು ಒಂದು ಸ್ವಲ್ಪ ಇದಾಗುತ್ತೆ. ಹೆಣ್ಮಕ್ಳೆಲ್ಲ ನಮ್ಮ ಮಹಿಳೆಯರೆಲ್ಲ ಸೇರಿ ಶ್ರೀಶಕ್ತಿ ಸಂಘದವರೆಲ್ಲ ಸೇರಿ ಆ ಆಟದಲ್ಲಿ ಭಾಗವಹಿಸಿ ಸ್ವಲ್ಪ ನಮಗೂ ಒಂಥರ ಎಕ್ಸಸೈಸ್ ಆದಂಗೆ ಸ್ವಲ್ಪ ಮೈಂಡ್ ಫ್ರೀ ಆಗಿದೆ. ಮತ್ತು ನಾವು ಇವರು ಈಶಾ ಫೌಂಡೇಶನ್ ಅವ್ರಿಗೆ ನಾವು ತುಂಬ ಕೃತಜ್ಞತೆ ಹೇಳಬೇಕು. ಯಾಕಂದರೆ ಬರೀ ನಾವು ತೋಟ, ಮನೆ, ಮಕ್ಕಳು ಇದೇ ಜಂಜಾಟದಲ್ಲಿದ್ವಿ. ಈಗೇನಂದ್ರೆ ಅಲ್ಲಿ ಹೋದಾಗಿಂದ ಅಲ್ಲಿ ಎಲ್ಲ ಒಂದು ನಾಲ್ಕು ಜನ ಸೇರಿ ಒಂದು ಆಟ ಆಡಿದಾಗ ನಾವು ಚಿಕ್ಕ ಮಕ್ಕಳಲ್ಲಿ ಆಡಿರೋಂಥ ಒಂದು ನೆನಪು ನಮಗೆ ಬರ್ತಾ ಇದೆ. ಇಷ್ಟು ಹೇಳಿ ಮತ್ತೆ ಇವಾಗ ಅವರು ಕರೀತಾ ಇದ್ದಾರೆ, ನಾವು ಮತ್ತೆ ಈ ಸಾರಿನೂ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ತುಂಬ ಹೃದಯದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?